Hi friends, welcome back to BimbithaKannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬಂದು ನಾನು ಪುಳಿಯೋಗರೆ ಗೊಜ್ಜನ್ನ ಮಾಡ್ತಾ, ಮದುವೆ ಆದಮೇಲೆ ಎಲ್ಲ ಹೆಂಗಸರಿಗೂ ಈ ವಿಷಯ ಗೊತ್ತಿರಲೇಬೇಕು. ಅದರಲ್ಲೂ ಹೌಸ್ ವೈಫ್ಗಳು ಈ ವಿಚಾರಗಳನ್ನ ನಾವು ವಿಷಯಗಳನ್ನ ನಾವು ತಿಳ್ಕೊಳ್ಳೇಬೇಕು. ಅದ್ರ ಬಗ್ಗೆ ಶೇರ್ ಮಾಡ್ತೀನಿ. ಹಾಗೆ ನಾನು ಒಂದು ನಿಂಬೆಹಣ್ಣಿಗಿಂತ ಅಂದರೆ ಒಂದು ಕಿತ್ತಳೆಹಣ್ಣು ಸಣ್ಣ ಸೈಜಷ್ಟು ಹುಣಸೆಹಣ್ಣನ್ನು ನಾನು ನೀರಿಗೆ ಹಾಕಿ ನೆನೆಸಿಟ್ಟಿದ್ದೀನಿ, ಹುಳಿ ಮಾಡ್ಕೋಬೇಕು ಅಂತೇಳಿ. ನೆಕ್ಸ್ಟ್ ನಾನು ಇದಕ್ಕೆ ಪುಳಿಯೋಗರೆ ಪೌಡ್ರು ಮಾಡ್ಕೊಳ್ಳೋದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ ಮತ್ತು ಹಾಗೆ 1 ಸ್ಪೂನು ಸಾಸಿವೆ ಹಾಕಿ, 1 ಸ್ಪೂನ್ ಕಾಳು ಮೆಣಸು, ಹಾಗೆ 3 ಸ್ಪೂನಷ್ಟು ಜೀರಿಗೆ ಎಲ್ಲನೂ ಕೂಡ ಅಳತೆಲೇ ನಾವು ಹಾಕ್ಕೊಂಡು ಸಣ್ಣ ಉರಿಲಿ ಒಂದು ಚೂರು ಅಂದರೆ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಇದನ್ನೆಲ್ಲ ಹಾಕಿ ಸಣ್ಣ ಉರಿಲಿ ನಾವು ಇದನ್ನು ಹುರ್ಕೋಬೇಕು. ಎಲ್ಲನೂ ಕೂಡ ಸ್ಪೂನಲ್ಲಿ ನಾನು ಅಳತೆ ತಗೊತಾ ಇದ್ದೀನಿ. ಇದು ಸ್ವಲ್ಪ ಲೈಟಾಗಿ ಹುರಿಬೇಕು, ಜಾಸ್ತಿ ದೊಡ್ಡ ಉರಿಲಿ ಹುರಿದ್ರೆ ಎಲ್ಲನೂ ಕೂಡ ಸೀದೋಗ್ಬಿಡುತ್ತೆ. ಆಮೇಲೆ ಪುಳಿಯೋಗರೆ ಪೌಡ್ರು ಚೆನ್ನಾಗಾಗೋದಿಲ್ಲ. ಸಣ್ಣ ಉರಿಲಿ ನಾವು ಹುರ್ಕೋಬೇಕು. ಇದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಮೇಯ್ನ್ ಏನು ಅಂತ ಅಂದರೆ, ಈಗ ನಾವು ಒಂದು 24 ಅವರ್ಸು ಒಂದು ನಾವು ಕೆಲಸ ಮಾಡ್ತೀವಿ ಅಂದರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಳ್ತಾ ಕೂತ್ಕೊಬಿಡ್ತೀವಿ ಹೌಸ್ ವೈಫಲ್ಲಿ. ಅದರಲ್ಲಿ ನಾವು 24 ಅವರ್ಸಲ್ಲಿ 1 ಅವರ್ ಅಥವಾ 2 ಅವರ್ಸು ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಬೇಕು. ಫ್ಯಾಮಿಲಿ ಜೊತೆ ನಮ್ಮನ್ನು ಕೂಡ ನಾವು ಕೇರ್ ಮಾಡ್ಕೋಬೇಕು. ಫ್ಯಾಮಿಲಿನ ಮಕ್ಕಳು, ಹಸ್ಬೆಂಡ್ ಅಂತ ಕೇರ್ ಮಾಡ್ತೀವಿ, ಅದರಲ್ಲೂ ಕೂಡ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಅದರಲ್ಲಿ ಈಗ ಒಂದು ಮನೆಗೊಂದು ಫ್ರೂಟ್ಸ್ ತಂದರು ಅಂದರೆ ಮಕ್ಳಿಗೆ ಕೊಡೋದು, ಹಸ್ಬೆಂಡ್ ಕೊಡೋದು, ಆಮೇಲೆ ಅಯ್ಯೋ ನಾನು ತಿಂದ್ರಾಯ್ತು ಅಂತ ಸುಮ್ಮನಾಗೋದು. ಅದೇ ನಾವು ನಮ್ಮ ಆರೋಗ್ಯನ ನಾವು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ಆಮೇಲೆ ಹುಷಾರಿಲ್ದಂಗೆ ಆದಮೇಲೆ ಸಫರ್ ಪಡ್ತೀವಿ. ಓಕೆ, ಇದಕ್ಕೆ ನಾನು ಧನಿಯಾನ ಹಾಕ್ತಾಯಿದ್ದೀನಿ. ಧನಿಯಾನ 8 ಸ್ಪೂನನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ಒಂದು 20 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದೆಲ್ಲನೂ ಕೂಡ ನಾವು ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಬೇಕು. ಇದು ಖಾರಕ್ಕೆ ನಾನೊಂದು 3 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಕೆಂಪು ಮೆಣಸಿನ್ಕಾಯಿನ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೋದು, ಸ್ವಲ್ಪ ಬೇಕು ಅಂದರೆ ನೀವು ಕಡಿಮೆ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಸಣ್ಣ ಉರಿಲಿ ಹುರ್ಕೊಳ್ಳಿ. ನೆಕ್ಸ್ಟು ನಾವೊಂದು ಫ್ರೂಟ್ಸ್ ಜೊತೆಗೆ ತರಕಾರಿಗಳನ್ನ ತಿನ್ನೋಂಥದ್ದು, ಫ್ರೆಶ್ಶಾಗಿ ಅಡುಗೆಗಳನ್ನ ಮಾಡಿಕೊಂಡು ತಿನ್ನೋಂಥದ್ದನ್ನ ನಾವು ರೂಢಿ ಮಾಡ್ಕೋಬೇಕು. ಏನು ಅಂತಂದರೆ ತ್ಯಾಗ ಮಾಡಬೇಕು, ಮಾಡಿ, ಬಟ್ ನಮ್ಮ ಹೆಲ್ತು ಕೂಡ ತುಂಬ ಮುಖ್ಯ ಅಲ್ವಾ? ಎಷ್ಟು ಮಾಡಬೇಕು ಅಷ್ಟು ಮಾಡೋದು ಒಳ್ಳೆಯದು. ಈಗೇನೋ ಒಂದು ಹಣ್ಣು ತಗೊಬಂದು ನನ್ನ ಮಗ ಬಂದು ತಿಂತಾನೆ, ಇಲ್ಲ ಯಾರೋ ಬಂದು ಅವ್ರು ಬಂದಾಗ ಕೊಡೋಣ ಅಂತ ಎತ್ತಿಟ್ಕೊಂಡು ನಮ್ಮ ಆರೋಗ್ಯನ ನಾವು ನೆಗ್ಲೆಕ್ಟ್ ಮಾಡ್ತಾ ಹೋಗಬಾರ್ದು.
ಮೇಯ್ನು ನಿದ್ದೆ, ನಿದ್ದೆ ಮುಖ್ಯ. ನಿದ್ದೆ ಮಾಡಬೇಕು, ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಊಟ ತಿಂಡಿ ಜೊತೆಗೆ ನಿದ್ದೆನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಚೆನ್ನಾಗಿರಬೇಕು, ನಾನು ಚೆನ್ನಾಗಿದ್ದರೆ ನನ್ನ ಫ್ಯಾಮಿಲಿ ನಾನು ಚೆನ್ನಾಗಿ ನೋಡ್ಕೋಬೋದು ಅಂತೇಳಿ ಮನೆ ಮೇಂಟೈನ್ ಇರ್ಬೋದು, ಮಕ್ಕಳನ್ನು ಓದಿಸೋದಿರ್ಬೋದು, ಇದೆಲ್ಲ ನಮ್ಮ ಜವಾಬ್ದಾರಿ. ಅದರಿಂದ ನಾನು ಚೆನ್ನಾಗಿ ಇದ್ದರೆ ಎಲ್ಲ ಕೆಲಸನೂ ಮಾಡ್ಕೋಬೋದು, ಎಲ್ಲರನ್ನೂ ಎಲ್ಲದನ್ನು ನಿಭಾಯಿಸ್ಬೋದು ಅಂತೇಳಿ ನಾವು ಮೆಂಟಲಿ ಸ್ಟ್ರಾಂಗ್ ಆಗಬೇಕು. ನೆಕ್ಸ್ಟ್ ಇದೇನು ಬ್ಯಾಡಗಿ ಮೆಣಸಿನ್ಕಾಯಿ ಏನಾದರೂ ಬಾಣಲಿಲಿ ಚೆನ್ನಾಗಿ ಹುರ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಸಪ್ರೇಟ್ ತವದಲ್ಲಿ ಹಾಕಿ ಈ ಥರ ಮುರಿದ್ರೆ ಅದು ಗಟ್ಟಿ ಕ್ರಿಸ್ಪಿಯಾಗಿರಬೇಕು, ಆವಾಗ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಇಲ್ಲಾಂದರೆ ದಪ್ಪ ದಪ್ಪ ಬಂದುಬಿಡುತ್ತೆ. ನೋಡಿ, ನಾನು ಇವಾಗ ಪೌಡ್ರು ಮಾಡ್ಕೊಂಡಿದ್ದೀನಿ, ಈ ಥರ ಆಗಿದೆ. ಇದೊಂದು ಪೌಡ್ರು ಮಾಡಿಟ್ಕೊಂಡ್ರೆ ನಮ್ಗೆ ಯಾವಾಗಾದರೂ ಎಮರ್ಜೆನ್ಸಿ ಇದೆ ಅಂತ ಅಂದಾಗ, ಟೈಮ್ ಇಲ್ಲದಾಗ ಬೇಗನೆ ಮಾಡ್ಕೊಬೋದು, ಪೌಡ್ರ್ ಒಂದಿದ್ದರೆ ಆಯಿತು. ನೆಕ್ಸ್ಟ್ ಇದಕ್ಕೆ ನಾನು ಗೊಜ್ಜು ಮಾಡ್ಕೋಬೇಕಲ್ಲ, ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾನು ಗೊಜ್ಜನ್ನ ರೆಡಿ ಮಾಡೋದನ್ನ ಹೇಳ್ತೀನಿ. ಒಂದು ಬಾಣಲಿನ ಬಿಸಿ ಇಟ್ಟು ಅದಕ್ಕೆ ಒಂದು ಕಾಲು ಕಪ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಇದಕ್ಕೆ ನಾನು ಕಡಲೆ ಬೀಜನ ಹಾಕ್ಕೊಳ್ತೀನಿ. ಜಾಸ್ತಿ ಈ ಥರ ಮಾಡಿಟ್ಕೊಳ್ಳಲ್ಲ, ಯಾಕಂದರೆ ಕಡಲೆ ಬೀಜ ಎಲ್ಲ ಬೇಗ ಗೊಜ್ಜೊಳಗಡೆ ಮಿಕ್ಸ್ ಮಾಡಿಟ್ಟರೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಇದನ್ನು ನಾನು ಸಪ್ರೇಟಾಗಿ ಮಾಡ್ಕೊಳ್ತೀನಿ ಪುಳಿಯೋಗರೆ. ಇವಾಗ ಸ್ವಲ್ಪ ಜಾಸ್ತಿನೇ ಮಾಡಿಡ್ತಾಯಿದ್ದೀನಿ, ಒಂದೆರಡು ದಿನಕ್ಕಾಗುವಷ್ಟು. ಆಮೇಲೆ ಮತ್ತೆ ಬೇಕು ಅಂದಾಗ ಪೌಡ್ರ್ ಇರುತ್ತಲ್ವ, ಇದು ಒಗ್ಗರಣೆ ಹಾಕ್ಕೊಂಡು ನಾನು ಪೌಡ್ರ್ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಇದೇನು ಒಗ್ಗರಣೆಲಿ ಫ್ರೈ ಮಾಡ್ಕೊತೀವಿ, ಇದೆಲ್ಲ ಕೂಡ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಗೊಜ್ಜು ಕೂಡ ಚೆನ್ನಾಗಾಗೋದಿಲ್ಲ. ಈ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ನಾನು ಉದ್ದಿನ ಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಾಲು ಕಾಲು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡ್ತೀವಿ ಅಂದರೆ ಎಲ್ಲನೂ ಕೂಡ ಒಂದು ಸ್ಪೂನ್ ಒಂದೂವರೆ ಸ್ಪೂನಷ್ಟು ನಾವು ಯೂಸ್ ಮಾಡ್ಕೋಬೋದು. ಮತ್ತೇನು ಅಂತಂದರೆ ನಾವು ಏನೋ ಒಂದು ಕೆಲಸ ಮಾಡ್ತಾನೇ ಇರ್ತೀವಿ, ದಿನ ಎಲ್ಲ ಕೆಲಸ ಮಾಡೋದೇ ಆಗಿರುತ್ತೆ. ನಾವು ತುಂಬ ಸ್ಟ್ರೈನ್ ಆಗ್ತಾ ಹೋಗ್ತಿರ್ತೀವಿ, ನೋವುಗಳಿರುತ್ತೆ. ಅದ್ರ ಜೊತೆಗೆ ಅಳೋ ಅಂಥ ಸಿಚುವೇಶನ್ ಕೂಡ ಬಂದುಬಿಡುತ್ತೆ. ಏನಪ್ಪ ಎಷ್ಟು ಕೆಲಸ ಮಾಡಿ ಬಂದ್ರೂ, ಹೊರ್ಗಡೆ ಕೆಲಸ ಮಾಡಿ ಬಂದರೂ ಮನೆ ಕೆಲಸಗಳು ಇದ್ದೇ ಇರುತ್ತೆ, ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಏನು ಮಾಡೋ ಹಂಗಿಲ್ಲ, ಇದೆಲ್ಲ ನಮ್ಮದು ಪಾರ್ಟ್ ಆಫ್ ಲೈಫ್ ಅಲ್ವಾ, ಅದಕ್ಕೆ ಬೇಜಾರು ಮಾಡ್ಕೋಬಾರ್ದು. ಆದಷ್ಟು ನಾವು ಖುಷಿಯಿಂದ ಕೆಲಸನ ಮಾಡ್ಕೊಳ್ಬೇಕು. ಆ ಟೈಮ್ಗೆ ಫಿಕ್ಸ್ ಮಾಡ್ಕೊಳ್ಬೇಕು. ಅರ್ಧ ಗಂಟೆ ಈ ಕೆಲಸ ಮಾಡ್ತೀವಿ, ಇದು ನೆಕ್ಸ್ಟ್ ಇನ್ನು ಅರ್ಧ ಗಂಟೆ ಈ ಕೆಲಸ ಮಾಡ್ತೀನಿ, ಅದ್ರ ಜೊತೆ ಮಧ್ಯೆ ನಾವು ರೆಸ್ಟ್ ತೊಗೊಂಡು ಕೆಲಸ ಮಾಡ್ತಾ ಹೋದರೆ ಅಷ್ಟು ರಿಸ್ಕ್ ಆಗೋದಿಲ್ಲ ಅಂತ ನನಗೆ ಆ ಥರ ಅನಿಸುತ್ತೆ.
ಏನು ಅಂದರೆ ನಾವೊಂದು ಚಿಕ್ಕ ಪುಟ್ಟದೊಂದು ಖುಷಿ ಪಡಬೇಕು ಅಂದಾಗ ಒಂದು 200 ರೂಪಾಯಿ ಟಾಪ್ ತೊಗೊಂಡ್ರು ನಮ್ಗೆ ಏನೋ ಒಂದು ಮನ್ಸಿಗೆ ಸಮಾಧಾನ ಇರುತ್ತೆ. ಚಿಕ್ಕ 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 ವಿಷಯಗಳಲ್ಲಿ ನಮಗೆ ಖುಷಿ ಕೊಡುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ನಮಗೆ ಮೇಯ್ನ್ ನಮಗೆ ಹೆಲ್ತ್ ತುಂಬ ಇಂಪಾರ್ಟೆಂಟ್. ನಾವು ಹೆಲ್ತ್ ಕಡೆ ನಾವು ಕೇರ್ ಮಾಡಲೇಬೇಕು. ಮನೆ ಕೆಲಸ ಮನೆ ಕೆಲಸ ಅಂತೇಳಿ ಹೆಲ್ತ್ ಕಡೆ ನೆಗ್ಲೆಕ್ಟ್ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಪ್ರಕಾರ. ಹಾಗೆಯೇ ನಾವು ಕೆಲಸ ಮಾಡ್ತೀವಿ ಅಂದರೆ ಲೇಜಿತನನೂ ಕೂಡ ಇರಬಾರ್ದು, ಇರೋದು ಕೂಡ ಒಳ್ಳೆಯದಲ್ಲ. ಆದಷ್ಟು ನಾವು ನಮ್ಮ ನಮ್ಮ ಬಗ್ಗೆ ನಾವು ಕೇರ್ ತಗೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ಕಡಲೆ ಬೀಜ ಎಲ್ಲ ಹಾಕಿದ್ಮೇಲೆ ಖಾರಕ್ಕೆ ಎಷ್ಟು ಬೇಕು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಅದಕ್ಕೆ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕೊಬ್ಬರಿನ ನಾನು ಹಾಕಿದೆ. ಸ್ವಲ್ಪ ಉರಿ ಫ್ಲೇಮ್ ಜಾಸ್ತಿ ಆಗಿಬಿಟ್ಟು ಕೊಬ್ಬರಿ ಎಲ್ಲ ಸ್ವಲ್ಪ ಸೀದ್ಬಿಡ್ತು. ಅದಾದಮೇಲೆ ಸ್ವಲ್ಪ ನಾನು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಇದನ್ನು ನಾನೊಂದು ಪಾತ್ರೆಗೆ ಎತ್ತಿಟ್ಕೊಂಡು ನೆಕ್ಸ್ಟ್ ನಾನು ಏನು ಬಾಣಲಿ ಇದೆ ಅದಕ್ಕೇ ನಾನು ಹುಣಸೆಹಣ್ಣನ್ನು ನಾನು ಚೆನ್ನಾಗಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ತೆಗೆದು ಅದನ್ನು ನಾನು ಬಾಣಲಿಗೆ ಹಾಕ್ಕೊಳ್ತಾಯಿದ್ದೀನಿ. ಆಯಿಲ್ ಅದರಲ್ಲೇ ಇರಲಿ, ಮಿಕ್ಕಿರುತ್ತಲ್ಲ ಅದು. ಅದಕ್ಕೆ ಈಗ ನಾವೇನು ಹುಣ್ಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀವಿ, ಈ ಹುಣ್ಸೆಹಣ್ಣು ರಸದ್ದು ಎಲ್ಲ ಕುದ್ದು ಕುದ್ದು ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಹುಳಿ ಕಡಿಮೆ ಆಯಿತು ಅಂದರೆ ನಾವು ಗೊಜ್ಜು ಕಲಿಸ್ಕೊಳ್ತೀವಲ್ಲ, ಆವಾಗ ನಾವು ಒಗ್ಗರಣೆ ಮಾಡ್ತೀವಿ ನೋಡಿ, ಆವಾಗಲೂ ಕೂಡ ನಾವು ಮಾಡ್ಕೋಬೋದು. ಈ ಪೌಡ್ರ್ ಹಾಕ್ತೀವಲ್ಲ ಆವಾಗ, ಸಪ್ರೇಟಾಗಿ ಮಾಡ್ತೀವಲ್ಲ ಅವಾಗ ಮಾಡ್ಕೋಬೋದು. ಇವಾಗ ನಾನು ಇದೇನು ಗಟ್ಟಿಯಾಗಿದೆ ಈಗ ಹುಣ್ಸೆಹಣ್ಣು ರಸ, ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಒಂದು ಕಾಲು ಕಪ್ಗಿಂತ ಕಡಿಮೆನೇ ಹಾಕಿದ್ದೀನಿ. ಹುಳಿ ಎಷ್ಟಿರುತ್ತೆ ನೋಡಿಕೊಂಡು ನಾವು ಹುಳಿ ಖಾರ ಕರೆಕ್ಟ್ ಇರೋ ಹಾಗೆ ನಾವು ಈ ಗೊಜ್ಜನ್ನ ನಾವು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ತಿಕ್ನೆಸ್ಸು ನನಗೆ ಸಾಕು. ನೋಡಿ, ಈ ಥರ ತಿಕ್ನೆಸ್ಸಿಗೆ ನಾನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನಾವೇನು ಪೌಡ್ರು ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ನಾನು ಹಾಕ್ತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಪೌಡ್ರು ಸೇರಿಸಿ ಗಟ್ಟಿನ ನೋಡಿಕೊಂಡು ರೆಡಿ ಮಾಡ್ಕೊಳ್ತೀನಿ. ಹಾಗೆ ನಾನು ನೆಕ್ಸ್ಟ್ ಏನು ಅಂದರೆ, ಮದುವೆ ಆದಮೇಲೆ ಕೆಲಸಗಳು ಅನ್ನೋದು ಜಾಸ್ತಿನೇ, ಅದರಲ್ಲೂ ಜವಾಬ್ದಾರಿಗಳು ಕೂಡ ತುಂಬ ಜಾಸ್ತಿ. ಮನೆ ಕೆಲಸ ಅನ್ನೋದಂತೂ ಮುಗಿಯೋದೇ ಇಲ್ಲ. ಮುಗಿಯೋದಿಲ್ಲದ ಕೆಲಸ ಅಂದರೆ ಅದು ಮನೆ ಕೆಲಸ ಅಂತಲೇ ಹೇಳ್ಬೋದು. ಅದರಲ್ಲಿ ಡೀಪ್ ಕ್ಲೀನಿಂಗ್ ಅಂತ ಇದ್ದಾಗ ಸ್ವಲ್ಪ ರಿಲ್ಯಾಕ್ಸ್ ತಗೊಂಡು ಕೆಲಸಗಳನ್ನ ಮಾಡ್ಕೋಬೇಕು. ಒಂದಿನ ಈ ಕೆಲಸ ಅಂದರೆ ನೆಕ್ಸ್ಟ್ ಡೇ ಇನ್ನೇನು ಕೆಲಸ ಅಂತೇಳಿ ನಾವು ಡಿಸೈಡ್ ಮಾಡಿಕೊಂಡು ಕೆಲಸ ಮಾಡಿಕೊಂಡ್ರೆ ಅಷ್ಟು ರಿಸ್ಕ್ ಆಗೋದಿಲ್ಲ. ಹಾಗೆಯೇ ಒಂದೇ ದಿನ ಮಾಡಿ ಸುಸ್ತು ಮಾಡ್ಕೊಳ್ಳೋಕ್ಕಿಂತ ನಮ್ಮ ಆರೋಗ್ಯನೂ ತುಂಬ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಆ ಥರ ಮಾಡ್ಕೊಂಡು ಹೋಗ್ಬೋದು. ತುಂಬ ಬೇಜಾರಂತ ಇದ್ದಾಗ ಫಿಲ್ಮ್ ನೋಡೋದು, TV ನೋಡೋದು, ಈ ಥರ ನಾವು ಲೈಫ್ನಲ್ಲಿ ಟೆನ್ಷನ್ ಇದ್ರೂ ಕೂಡ ಅದನ್ನು ಕಾಮಾಗಿ ತಗೊಂಡು ನಾವು ಲೈಫ್ನ ಲೀಡ್ ಮಾಡಿಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಹಾಗೆ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ನಮಗೆ ಒಂದು ಸಂತೋಷ ಕೊಡುತ್ತೆ ಅಂತಲೇ ಹೇಳ್ಬೋದು. ಪ್ರೆಸೆಂಟೇಬಲ್ ಆಗಿ ಇರಬೇಕಾಗುತ್ತೆ.
ನಾನಿದು ಪೌಡ್ರೆಲ್ಲ ಹಾಕಿ ಎಣ್ಣೆ ಎಲ್ಲ ಬಿಟ್ಟಾದಮೇಲೆ ಇವಾಗ ನಾನು ಏನು ಒಗ್ಗರಣೆ ಮಾಡ್ಕೊಂಡಿದ್ದೆ ಅಲ್ವಾ, ಕಡಲೆ ಬೀಜ, ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿದು ಒಗ್ಗರಣೆಯಲ್ಲಿ ನಾನು ಆ ಎಳ್ಳನ್ನ ಹಾಕೋದು ಸ್ಕಿಪ್ ಆಗಿಬಿಟ್ಟಿತ್ತು. ಅದರಿಂದ ಇವಾಗ ನಾನು ಸ್ವಲ್ಪ ಫ್ರೈ ಮಾಡಿದ್ದೀನಿ, ಅದನ್ನು ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಎಣ್ಣೆಗೆ ಹಾಕಬೇಕು, ಕೊಬ್ಬರಿ ಹಾಕ್ತೀರಲ್ವ, ಆವಾಗ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಸಾಕು. ಈ ಥರ ಮಾಡಿಟ್ಕೊಬಿಟ್ರೆ ಇವಾಗ ನಮ್ಮ ಮಕ್ಳುಗಳು ಸ್ಕೂಲ್ ಟೈಮಲ್ಲಿ ಏನಾದರೂ ಲೇಟಾಗಿ ಎಚ್ಚರ ಆಯಿತು ಅಥವಾ ಬೇಗ ಅಡುಗೆ ಏನಾದರೂ ಮಾಡಬೇಕು ಅಂದಾಗ ಪುಳಿಯೋಗರೆ ಗೊಜ್ಜನ್ನ ನಾವು ಕಲಸಿ ಕೊಡ್ಬೋದು ಮಕ್ಕಳಿಗೆ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಮನೇಲೇ ಮಾಡೋದ್ರಿಂದ. ನನ್ನ ಮಗನಿಗೆ ನಾನು ಈ ಥರ ಮಾಡಿಕೊಡೋದು ತುಂಬ ಇಷ್ಟಪಟ್ಟು ತಿಂತಾನೆ. ನನ್ನ ಹಸ್ಬೆಂಡ್ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾರೆ. ಪುಳಿಯೋಗರೆ ಪೌಡ್ರು ನಾನು ಆದಷ್ಟು ಮನೇಲೇ ಮಾಡ್ಕೊಳ್ಳೋದು. ಓಕೆ, ಎಲ್ಲ ಕೆಲಸನೂ ಬ್ಯಾಲೆನ್ಸಿಂಗಾಗಿ ಮಾಡಿ ಖುಷಿಯಾಗಿರಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Bye.